ಇಂದು ನಾವು ಬೆಂಗಳೂರು ಎಂದು ಕರೆಯುವ ಈ ಭೂಮಿ ದಟ್ಟವಾದ ಕಾಡಿನಿಂದ ಆವೃತವಾಗಿತ್ತು. ಎಲ್ಲೆಡೆ ಹಸಿರು ಮರಗಳು, ಪಕ್ಷಿಗಳ ಕಲರವ, ಮೃಗಗಳ ನಿರ್ಭಯ ಸಂಚಾರ ಮತ್ತು ಶಾಂತವಾದ ಆಧ್ಯಾತ್ಮಿಕ ವಾತಾವರಣ. ಈ ಪವಿತ್ರ ಕಾಡಿನ ಮಧ್ಯದಲ್ಲೇ ಒಬ್ಬ ಮಹಾದೇವನು ನೆಲೆಸಿದ್ದನು. ಅವನೇ Kadu Malleshwara Swamy. ಈ ಕಾಡಿನಲ್ಲಿ ಋಷಿ ಮುನಿಗಳು, ತಪಸ್ವಿಗಳು ಶಾಂತಿಯುತವಾಗಿ ಜೀವನ ನಡೆಸುತ್ತಿದ್ದರು. ದಿನವೂ ತಪಸ್ಸು, ಯಜ್ಞ, ಓಂ ನಮಃ ಶಿವಾಯ ಎಂಬ ಜಪ. ಆದರೆ ಕಾಲಕ್ರಮೇಣ ಅಧರ್ಮ ಈ ಕಾಡಿನಲ್ಲಿ ಕಾಲಿಟ್ಟಿತು. ದುಷ್ಟಶಕ್ತಿಗಳು, ರಾಕ್ಷಸರ ಕಾಟ ಋಷಿಗಳ ತಪಸ್ಸಿಗೆ ಅಡ್ಡಿಯಾಯಿತು. ಕಾಡಿನ ಶಾಂತಿ ಭಂಗವಾಯಿತು. ಭಯಭೀತರಾದ ಋಷಿಗಳು ಕಣ್ಣೀರಿನಿಂದ ಪರಮೇಶ್ವರನಿಗೆ ಪ್ರಾರ್ಥಿಸಿದರು. ಓ ಮಹಾದೇವ, ನಮ್ಮನ್ನು ರಕ್ಷಿಸು, ಧರ್ಮವನ್ನು ಉಳಿಸು. ಅವರ ತಪಸ್ಸಿಗೆ ಪರಮಶಿವನು ಕರಗಿದನು. ಅಂದು ಆಕಾಶದಿಂದ ಒಂದು ದಿವ್ಯ ಪ್ರಕಾಶ, ನೀಲಿ ಬಿಳಿ ಬೆಳಕು ಸಂಪೂರ್ಣ ಕಾಡನ್ನು ಆವರಿಸಿತು. ತ್ರಿಶೂಲದ ಶಕ್ತಿ, ಡಮರುನ ನಾದ. ಆ ಬೆಳಕಿನ ಮಧ್ಯೆ ಪ್ರತ್ಯಕ್ಷನಾದನು ಮಹಾದೇವ, ಕಾಡು ಮಲ್ಲೇಶ್ವರ ಸ್ವಾಮಿಯಾಗಿ.
ಶಾಂತಮುಖ, ಮೂರನೇ ಕಣ್ಣು, ಭಸ್ಮಧಾರಣೆ.
ತ್ರಿಶೂಲ ಹಿಡಿದ ದಿವ್ಯ ರೂಪ. ಅವನ ದರ್ಶನದಿಂದಲೇ ಅಧರ್ಮ ನಾಶವಾಯಿತು. ಕಾಡು ಮತ್ತೆ ಶಾಂತವಾಯಿತು. ಮೃಗಗಳು ನಿರ್ಭಯವಾಗಿ ಸಂಚರಿಸಿದವು. ಋಷಿಗಳ ಮುಖದಲ್ಲಿ ನಗು ಮರಳಿತು. ಅಂದಿನಿಂದಲೇ ಮಹಾದೇವನು ಈ ಕಾಡಿನ ರಕ್ಷಕನಾದನು. ಸ್ವಯಂಭೂ ಲಿಂಗವಾಗಿ ಈ ಪವಿತ್ರ ಭೂಮಿಯಲ್ಲಿ ನೆಲೆಸಿದನು. ಋಷಿಗಳು ಆ ಲಿಂಗದ ಸುತ್ತ ಚಿಕ್ಕ ದೇವಾಲಯವೊಂದನ್ನು ನಿರ್ಮಿಸಿದರು. ಇದೇ ಕಾಡು ಮಲ್ಲೇಶ್ವರ ಸ್ವಾಮಿ ಕ್ಷೇತ್ರದ ಆರಂಭ. ಕಾಲಚಕ್ರ ಸಾಗಿದೆ. ಕಾಡು ನಿಧಾನವಾಗಿ ಹಳ್ಳಿಯಾಯಿತು, ಹಳ್ಳಿ ಪಟ್ಟಣವಾಯಿತು. ಆದರೂ ಮಲ್ಲೇಶ್ವರ ಸ್ವಾಮಿ ಅದೇ ಸ್ಥಳದಲ್ಲಿ ಅದೇ ಕೃಪೆಯೊಂದಿಗೆ ಭಕ್ತರನ್ನು ಕಾಯುತ್ತಿದ್ದನು. ಒಮ್ಮೆ ಬೆಂಗಳೂರು ಸ್ಥಾಪಕ ಶ್ರೀ ಕೆಂಪೇಗೌಡರಿಗೆ ಒಂದು ದಿವ್ಯ ಕನಸು. ಕನಸಿನಲ್ಲಿ ಮಲ್ಲೇಶ್ವರ ಸ್ವಾಮಿ ಪ್ರತ್ಯಕ್ಷನಾಗಿ ಹೇಳಿದನು, ಈ ಪವಿತ್ರ ಸ್ಥಳವನ್ನು ಜನರಿಗೆ ಪರಿಚಯಿಸು, ಧರ್ಮವನ್ನು ಉಳಿಸು. ಆ ಕನಸಿನ ಆದೇಶದಂತೆ ಕೆಂಪೇಗೌಡರು ದೇವಾಲಯವನ್ನು ಪುನರ್ನಿರ್ಮಿಸಿದರು. ಶಿಲ್ಪಕಲೆ, ಶಿವಾಲಯದ ಘನತೆ, ಭಕ್ತಿಯ ಮಹಿಮೆ. ಅಂದಿನಿಂದಲೇ ಈ ಕ್ಷೇತ್ರಕ್ಕೆ ರಾಜಾಶ್ರಯ ದೊರೆಯಿತು. ಇಂದು ಕೂಡ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರ ನಂಬಿಕೆ ಜೀವಂತವಾಗಿದೆ. ಸೋಮವಾರ ಮಹಾಶಿವರಾತ್ರಿ. ಸಾವಿರಾರು ಭಕ್ತರ ಓಂ ನಮಃ ಶಿವಾಯ ಘೋಷಣೆ. ಭಕ್ತರು ನಂಬುತ್ತಾರೆ, ಮನಸಾರೆ ಪ್ರಾರ್ಥಿಸಿದರೆ ಕಷ್ಟಗಳು ದೂರವಾಗುತ್ತವೆ. ಶಿವನ ಕೃಪೆಯಿಂದ ಶಾಂತಿ, ಧೈರ್ಯ, ಆಶೀರ್ವಾದ ದೊರೆಯುತ್ತದೆ. ಕಾಡಾಗಿರಲಿ, ನಗರವಾಗಿರಲಿ, ಭಕ್ತಿ ಇರುವ ಜಾಗದಲ್ಲೇ ಶಿವನು ನೆಲೆಸಿರುತ್ತಾನೆ. ಅವನೇ ನಮ್ಮ ಕಾಡು ಮಲ್ಲೇಶ್ವರ ಸ್ವಾಮಿ. ಓಂ ನಮಃ ಶಿವಾಯ.